Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಿಜವಾದ ಭಕ್ತನು ಸರ್ವದರಲ್ಲಿಯೂ ಏಕತೆ ಮತ್ತು ಏಕದಲ್ಲಿ ಸರ್ವವನ್ನೂ ವೀಕ್ಷಿಸುತ್ತಾ ಅವನಿಗೆ ಈ ಪ್ರಪಂಚವು ಮಾನವ ಹೃದಯ ಸಮ್ಮಿಲನವಾದ ದೇವರು ಮತ್ತು ಅವನನ್ನು ಪೂಜಿಸಲು ಶ್ರದ್ಧಾಸಕ್ತನಾಗಿರುತ್ತಾನೆ. ಅವನು ಎಲ್ಲರೂ ಸುಖವಾಗಿರಲೆಂದು ಆಶಿಸುತ್ತಾನೆ ಮತ್ತು ಅದೇ ಅವನ ಸಂತೋಷ. ದೇವರಲ್ಲಿ ಪೂರ್ಣ ಶರಣಾಗತನಾಗು, ಆಗ ನಿನ್ನ ಅಹಂ ದೈವಿಕವಾದಿ ನಾನು ಎಂಬುದನ್ನು ನೋಡುತ್ತೀಯ. ನಿನ್ನ ವಿಶ್ವಾಸ ಅಂಧವಿಶ್ವಾಸವಾಗಿರದೆ ದೃಢವಾಗಿರಬೇಕು. ಆಗ ನೀನು ದೈವಿಕ ಶಕ್ತಿಯ ಜ್ವಾಲೆ ನೋಡುತ್ತೀಯೆ. ಇತರರ ಸೇವೆ ಮಾಡುವುದೇ ನನ್ನ ಸೇವೆ. ಆಗ ನಿನ್ನ ಆತ್ಮವು ಪ್ರಪಂಚವೆಂಬ ಆತ್ಮದಲ್ಲಿ ಲೀನವಾಗುತ್ತದೆ. ಅಂತಹ ನಿಸ್ವಾರ್ಥ ಸೇವೆ ಅತ್ಯಂತ ಪ್ರೀತಿಯಿಂದ ನಿನ್ನ ಜೀವನವನ್ನು ಶುದ್ಧಿ ಮಾಡುತ್ತದೆ. ದೇವರೇ ಎಲ್ಲದರ ಆತ್ಮ. ಸಣ್ಣತನವೆಂಬ ಹೆಗ್ಗಳಿಕೆ ನಿನಗೆ ಅರಿವಿಲ್ಲ. ನಿಜವಾದ ಶಕ್ತಿ ಅಮರ. ಅದರ ಎಲ್ಲ ಜೀವರೂಪಗಳು ಬದುಕೆಂಬ ಶಕ್ತಿಯ ಸರಪಳಿ. ಸಾಮಾನ್ಯ ಜೀವನ ಆರೋಗ್ಯ, ಅಸಾಮಾನ್ಯ ಜೀವನ ರೋಗ. ದೇಹವು ಕ್ರಿಯೆಯ ಪ್ರತಿರೂಪ. ದೇವರು ನಿನಗೆ ನಿನ್ನ ಜೀವನ ಧ್ಯೇಯವನ್ನು ತಲುಪಲು ನಿನಗೆ ಬುದ್ಧಿ ಕೊಟ್ಟಿರುತ್ತಾನೆ. ಜೀವನವು ಆ ಕೆಲಸ ಪೂರ್ತಿ ಮಾಡಲು ಬಂದಿದೆ. ಆ ಕೆಲಸ ಮುಗಿಯುವವರೆಗೂ ಅವನು ಮುಂದೆ ಹೋಗುತ್ತಲೇ ಇರಬೇಕು. ದೇವರಲ್ಲಿ ಮಿಲನವಾಗುವುದೇ ನಿನ್ನ ಧ್ಯೇಯ. ದೈವತ್ವಕ್ಕೆ ಮನುಷ್ಯನ ನೈಜತೆ. ಆತ್ಮವು ಜನನ ಮರಣವೆಂಬ ವ್ಯೂಹದಲ್ಲಿ ಸಂಚರಿಸಿ ದೈವತ್ವಕ್ಕೆ ದಾರಿ ಕಾಣುತ್ತದೆ. ಜೈ ಸಾಯಿರಾಮ್.